ಬೆಳಗ್ಗೆ ಟಿಫನ್ ಸಿಗುತ್ತೆ, ಮಧ್ಯಾಹ್ನ ಊಟ ಸಿಗುತ್ತೆ, ಮುದ್ದೆ, ರೈಸು, ಚಪಾತಿ, ಪರೋಟ, ಚಿಕನು, ಬೋಟಿ. 40 ರೂಪಾಯಿಂದ ರೈಸು, ಮುದ್ದೆ 20 ರೂಪಾಯಿ.
ಹಲೋ ಅಂತ ಮಸೇಜ್ ಶಾರುಖ್, ನೀವು ನೋಡ್ತಿರೋದು GALLI FOODS. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಸಾಕಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಆ್ಯಂಡ್ ಇವತ್ತು ನಾನು ಬಂದಿರೋ ಜಾಗ ಬಂದು ಒಂದು ಮಧ್ಯಾಹ್ನ ವೇಳೆ ಒಂದು ಒಳ್ಳೆ ಸ್ಟ್ರೀಟ್ ಸೈಡ್ ಊಟ ಮಾಡ್ಕೊಂಡು ಹೋಗೋಣ ಅಂತ ಒಂದು ಜಾಗಕ್ಕೆ ಬಂದೀನಿ. ಸೊ ಬಂದಿರೋ ಜಾಗ ಬಂದು ಅಶ್ವಥ್ ಮೊಬೈಲ್ ಕ್ಯಾಂಟೀನ್ ಅಂತ. ಸೊ ಇದು ಒಂದು ಎಕ್ಸಾಕ್ಟಾಗಿ ನಿಮಗೆ ಟುವರ್ಡ್ಸ್ ಡೊಮ್ಲು ಬ್ರಿಡ್ಜ್ ಹತ್ತಕ್ಕಿಂತ ಮುಂಚೆ ಈ ಕಡೆಯಿಂದ ನೋಡಿದ್ರೆ ನೀವು ಟುವರ್ಡ್ಸ್ ಕೋರಮಂಗಲ ಹೋಗ್ತಿರಲ್ಲ, ಸೊ ಆ ದಾರಿನೇ. ಸೊ ಮಧ್ಯದಲ್ಲೇ ಐತೆ. ಎಕ್ಸಾಕ್ಟ್ Address ಬಂದು ಡಿಸ್ಕ್ರಿಪ್ಷನ್ ಆಗಿರ್ತೀನಿ, ಸುತ್ತಮುತ್ತ ಏನೈತೆ ನೋಡಿ. ಸೊ ಡೈರೆಕ್ಟಾಗಿ ಮಧ್ಯಾಹ್ನ ಹೊತ್ತು ನೀವು ಬಂದು ಒಂದು ಆಲ್ಮೋಸ್ಟ್ ಒಂದು 12 ಗಂಟೆ ಮೇಲೆ ಹಂಗೆ ಬಂದು ಭರ್ಜರಿ ಬಾರಿಸ್ಕೊಂಡು ಹೋಗ್ಬೋದು ಒಂದು ಬಜೆಟ್ ಫ್ರೆಂಡ್ಲಿ ರೇಟಲ್ಲಿ. ಸೊ ಇಲ್ಲಿ ನಾನು ಕೇಳ್ಪಟ್ಟಂಗೆ ಈ ಮುದ್ದೆ ಜೊತೆಗೆ ಚಿಕನ್ ಸಾರು, ಸೊ ಚಿಕನ್ ಕರಿ ಇದೆಯಲ್ಲ, ಅದು ತುಂಬ ತುಂಬ ಫಾಸ್ಟ್ ಇರೋದ್ರಲ್ಲೇ ಒಂದು ಹಾಟ್ ಸೆಲ್ಲಿಂಗ್ ಈ ಒಂದು ಜಾಗದಲ್ಲಿ. ಸೊ ಅದನ್ನು ಟ್ರೈ ಮಾಡೋಣ. ಜೊತೆಗೆ ಬಂದು ಇನ್ನು ಏನೇನು ಐತೆ, ಭಾಳ ಜನ ಬಂದು ಇಲ್ಲಿ ಟ್ರೈ ಮಾಡ್ತಾರೆ. ಈಗ ನಾನು ಜಸ್ಟ್ ಅವ್ರ ಹತ್ರ ಮಾತಾಡೋ ಟೈಮಲ್ಲೇ ನೋಡ್ತಿರ್ಬೋದು, ನಾನು ಹಿಂದೆ ಫುಲ್ ಕ್ರೌಡ್ ಬಂದು IT ಕ್ರೌಡೇ ಜಾಸ್ತಿ ಬರೋದಿರಲಿ. ಯಾಕಂದರೆ ಪಕ್ಕದಲ್ಲೇ ಬೇಜಾನ್ ಕಂಪನೀಸ್ ಇದೆಯಲ್ಲ, ಸೊ ಆದ್ದರಿಂದ IT crowd ತುಂಬ ಜಾಸ್ತಿ ಬರ್ತದೆ. ಸೊ ಒಂದು ಜಾಗದಲ್ಲಿ ಕ್ರೌಡ್ ಜಾಸ್ತಿ ಇದೆ ಅಂತಂದ್ರೆ ಅಲ್ಲಿ ಗ್ಯಾರಂಟಿ ಊಟ ಚೆನ್ನಾಗಿರುತ್ತೆ. ಸೊ ಒಳಗಡೆ ಹೋಗಿ ನೋಡೋಣ, ಹಂಗೆ ಅವ್ರನ್ನ ಪರಿಚಯ ಮಾಡ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಂಗೆ ಪಕ್ಕದಲ್ಲಿರೋ ಆ ಒಂದು ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ.
ಮುದ್ದೆ ಕೊಡಿ ಅಂಕಲ್, ಮುದ್ದೆ ಕೊಡಿ, ಇನ್ನೊಂದು ಎರಡು ಮುದ್ದೆ.
ಆಲ್ರೈಟ್ ಅಂತಮ್ಮ. ಸೊ ಇಲ್ಲಿ ಸ್ಪೆಷಲ್ ಬಂದು ಇವರ ಚಿಕನ್ ಕರಿ. ಚಿಕನ್ ಕರಿ ಜೊತೆಗೆ ಪರೋಟ, ರೈಸು. ನನ್ನಿಂದ ಎಷ್ಟು ಕ್ರೌಡ್ ನೋಡ್ಬೋದು ನೀವು. ಸೊ ಬರೋರು ಪೂರ್ತಿ ಬಂದು IT people, IT ಜನರು ಜಾಸ್ತಿ ಬರೋದು ಇಲ್ಲಿ. ಸ್ವಲ್ಪ ಬೋಟಿ ಜೊತೆಗೆ ವೈಟ್ ರೈಸು, ಆಮೇಲೆ ಇವರ ಚಿಕನ್ ಕರಿ ಪರೋಟ ಜೊತೆ ಹೋದ್ರು ಸಖತ್ತಾಗಿರುತ್ತೆ. ಸೊ ಪ್ಲೈನಾಗಿ ಇಳಿದು ನೋಡೋಣ ಅಂತ ಫಸ್ಟ್ ತಗೊಂಡಿದ್ದೀನಿ. ಕಾಂಟ್ರಾಸ್ಟ್ ಜಾಸ್ತಿ ಹೊಡ್ತಿರ್ಬೋದು. ಈ ನಾಟಿ ಸ್ಟೈಲ್ ಅಂತಾರಲ್ಲ, ಅಂದರೆ ಮಸಾಲೆಯಲ್ಲಿ ನಿಮಗೆ ಆ ಖಾರದ ಪುಡಿ ಇರಲಿ, ಖಾರ ಜಾಸ್ತಿ ಇರುತ್ತೆ ಬೇಸಿಕ್ಕಾಗಿ. ಈ ಕರಿ ಬಂದು ರೈಸ್ಗಿಂತನೂ ನೀವು ಪರೋಟ ಜೊತೆ ಹೋಗಿ ಇನ್ನು ಅದ್ರಲ್ಲಿ ಸಖತ್ತಾಗಿರುತ್ತೆ. ಚಿಕನ್ ಪೀಸ್ ನೋಡ್ತಿರ್ಬೋದು. Wow wow, crazy.
ಒಳ್ಳೆ ಟೆಂಡರ್ ಚಿಕನ್ ಅಂತೀವಲ್ಲ ಆ ಥರ ಐತೆ. ಆ ಮಸಾಲೆ ಬಂದು ಕಂಪ್ಲೀಟಾಗಿ ಹಿಡ್ದೈತೆ ಅದರಲ್ಲಿ. ಖಂಡಿತ ಈ ಚಿಕನ್ ಕರಿಗೋಸ್ಕರ ಇಲ್ಲಿ ಬರ್ಬೋದು ನೀವು. ನಾನು ಸುಮಾರು ಈ ಕಡೆಯಿಂದ ಈ ಕಡೆ ದಾರಿ ಎಲ್ಲ ಫುಲ್ ತಿರ್ಗಾಡ್ತಿರ್ತೀನಪ್ಪ. ಲೈಕ್ ಈ ಕಡೆ ಇಂದಿರಾನಗರ, ಡೊಮ್ಲೂರು ಇವೆಲ್ಲ ಲೈಕ್ ಡೈಲಿ ಗೋ ಟು ಸ್ಪಾಟೇ ನಮ್ಮದು. ಅಲ್ಲಿ ತಿರ್ಗಾಡ್ತಿರ್ತೀವಲ್ಲ ವೀಡಿಯೋಗೋಸ್ಕರ. ಸೊ ಹಂಗಿಂಗೆ ಅವಾಗ ನೋಡಿದಾಗ ಈ ಜಾಗದಲ್ಲಿ ಕ್ರೌಡ್ ಬಂದು ಎರಾಬಿರಿಯಾಗಿತ್ತು. ಇದರಲ್ಲಿ ದೂರದಿಂದ ನೋಡಿದ್ರೇ ಏನಪ್ಪ ಇದು, ಏನಾರ ಆಗೈತಾ ಅಥವಾ ಏನಾರ ಫ್ರೀಯಾಗಿ ಕೊಡ್ತಾವ್ರ ಊಟ ಏನಿದು, ಆ ಥರ ಒಂದು ಇಂಟೆನ್ಷನ್ ನನಗೆ. ಬೋಟಿ is literally good. ತುಂಬ ಕಡೆ ಬೋಟಿ ಬಂದು ಕ್ಲಿಯರಾಗಿ ಅಷ್ಟೊಂದು ಏನು ಹೇಳೋದು ವಾಶ್ ಮಾಡಲ್ಲ, ಆ ರಾ ಸ್ಮೆಲ್ ಬರುತ್ತೆ. ಆ ರಾ ಸ್ಮೆಲ್ ಬಂದ್ರೇ ಈಸಿಯಾಗಿ ಕಂಡುಹಿಡಿಬೋದು ಅವ್ರ ಹತ್ರ ಬಂದು ಯಾವುದು ಡಿಶ್ ಅಷ್ಟೊಂದು ಚೆನ್ನಾಗಿರಲ್ಲ, ಟೇಸ್ಟ್ ಇರಲ್ಲ ಅಂತ. ಬಟ್ ಇಲ್ಲಿ ಆ ಥರ ಒಂದು ಫೀಲ್ ಬರ್ತಿಲ್ಲ ಗುರುವೆ. ಬೋಟಿ ಚೆನ್ನಾಗೈತೆ. ಇನ್ನು ಇವ್ರ ಹತ್ರ ಬಂದು ಪರೋಟ ಐತೆ, ಮುದ್ದೆ ಐತೆ. ಅಂದರೆ ಆಲ್ಮೋಸ್ಟ್ ನಿಮಗೊಂದು 3ರಿಂದ 4 ಐಟಮೇ. ಬಟ್ ಆ 3ರಿಂದ 4 ಐಟಮ್ಗೆ ಜನ ಅಷ್ಟೊಂದು ಬರ್ತಾರೆ ಇಲ್ಲಿ. ಆಲ್ಮೋಸ್ಟ್ 60 ರೂಪಾಯಿ, 70 ರೂಪಾಯಿ ಈ ಒಂದು ಬಜೆಟ್ ಫ್ರೆಂಡ್ಲಿ ರೇಟಲ್ಲಿ ಒಂದು ಹೊಟ್ಟೆ ತುಂಬ ಒಂದು ನಾನ್ ವೆಜ್ ಊಟ, ಓಕೆನಾ, ಮಾಂಸದ ಊಟ ತಿನ್ಕೊಂಡು ಹೋಗ್ಬೇಕಂತಂದರೆ ಖಂಡಿತವಾಗ್ಲೂ ಈ ಒಂದು ಜಾಗವನ್ನು ರೆಕಮೆಂಡ್ ಮಾಡ್ತೀನಿ. ಆ್ಯಂಡ್ ಚಿಕನ್ ಪೀಸ್ ಅಂತೂ ಯಾವ ರೆಸ್ಟೋರೆಂಟ್ಗೂ ಕಡಿಮೆ ಇಲ್ಲ, ಆ ರೀತಿ ಟೇಸ್ಟಲ್ಲಿ ಐತೆ ನೋಡಿ. ಈ ಥರ ಪೀಸ್ ಕೊಟ್ಟರೆ ಯಾವೊಂದು ಬೇಡ ಅಂತಂದೇಳಿ ಫುಲ್ ಟೆಂಡರೇ ಆಗಿದೆ ಮೀಟು. ಸೊ ದಿನ ದಿನ ಖಾಲಿ ಮಾಡಿ ಒಂದು ಪರೋಟ ಅಥವಾ ಮುದ್ದೆ ಯಾವ್ದಾದ್ರು ಹಾಕ್ಕೊಬರ್ತೀನಿ. ನೆಕ್ಸ್ಟ್ ಬಂದು ನಾನು ಇಲ್ಲಿ ಮುದ್ದೆ, ಸೊ ಮುದ್ದೆ ಜೊತೆಗೆ ಇವರ ಒಂದು ಚಿಕನ್ ಕರಿ ಸಾರು ಮತ್ತು ಒಂದೇ ಒಂದು ಎರಡು ಪೀಸ್ ಹಾಕೊಂಡಿದ್ದೀನಿ ಅಷ್ಟೇ ಅಪ್ಪ, ಜಾಸ್ತಿ ಇಲ್ಲ. ಆಲ್ರೆಡಿ ಆ ರೈಸ್ಗೆ ಜಾಸ್ತಿ ಪೀಸ್ ಹಾಕ್ಬಿಟ್ರು ವಿಡಿಯೋ ಅಂದ ತಕ್ಷಣ. ಈ ಟೈಮಲ್ಲಿ ಮುದ್ದೆ ತಿನ್ನೋದು ತುಂಬ ಒಳ್ಳೇದು, ತುಂಬ ತುಂಬ ಒಳ್ಳೇದು. ಬಟ್ ನಾವು ಮುದ್ದೆ ತಿನ್ನಲ್ಲ, ನನಗೂ ಅಷ್ಟು ಮುದ್ದೆ ಇಷ್ಟ ಇಲ್ಲ. ಬಟ್ not regularly ತಿನ್ನೋನಲ್ಲ, ವಯಸ್ಲಿ ಒಂದು ಓಕೆನಾ, ಸೊ ಹಂಗೆ ತಿಂತೀನಿ. ಆಹಾ ಹಾ, ಚೆನ್ನಾಗಿದೆಯಪ್ಪ ಮುದ್ದೆ ಜೊತೆಗೆ ನಿಮಗೆ ಆ ಚಿಕನ್ ಕರಿ ಮಾತ್ರ ಅದ್ಭುತ. ಸೊ ಬಂದರೆ ಖಂಡಿತವಾಗ್ಲೂ ಟ್ರೈ ಮಾಡಿ. ನನಗೆ ಈ ಮೋಸ್ಟ್ಲಿ ಈ ಸ್ಟ್ರೀಟ್ ಸೈಡ್ ಮಾಡ್ತಾರಲ್ಲ ಅವ್ರ ಹತ್ರ ಆಮ್ಲೆಟ್ ತುಂಬ ತುಂಬ ಇಷ್ಟ. ಎಂತ ಕೇಳಿ, ಒಳ್ಳೆ ಖಾರದ ಪುಡಿ ಹಾಕಿ, ಉಪ್ಪು ಹಾಕಿ, ಪೆಪ್ಪರ್ ಹಾಕಿ, ಈರುಳ್ಳಿ ಹಾಕಿ ಸಖತ್ತಾಗಿ ಕೊಡ್ತಾರೆ. ಸೊ ಆ ಥರ ಇವ್ರ ಹತ್ರನೂ ಆಮ್ಲೆಟ್ ತೊಗೊಂಡಿದ್ದೀನಿ. ಆಹಾ, ಕ್ಯಾ ಬಾತ್ ಹೈ, ಬೇರೆ ಲೆವೆಲು. ಆ ಮೈಲ್ಡಾಗೆ ಒಂದು ಈರುಳ್ಳಿ ಸ್ವೀಟ್ನೆಸ್ ಜೊತೆಗೆ, ಆಮೇಲೆ ಆ ಖಾರದ ಪುಡಿನ ಒಂದು ಘಾಟು, ಆ ಪೆಪ್ಪರಿದ ಜೊತೆಗೆ ಒಂದು ಘಾಟ್ ಬರುತ್ತೆ.
ಇದು ನಿಮಗೆ ಡೊಮ್ಲೂರು ಬ್ರಿಡ್ಜ್ ಇದೆಯಲ್ಲ, ಅದು ಅದಕ್ಕಿಂತ ಮುಂಚೆನೇ ರೈಟ್ ಸೈಡು ಟುವರ್ಡ್ಸು ಇದ್ರಿಗೆ ಯಪ್ಪ ಕೋರಮಂಗಲ ಹೋಗ್ತೀರಲ್ಲ, ಸೊ ಆ ಕಡೆ ಬರುತ್ತೆ ನಿಮಗೆ. ಸೊ ಎಕ್ಸಾಕ್ಟ್ ಅಡ್ರೆಸ್ ಬಂದು ಇದನ್ನು ಪಿನ್ ಮಾಡಿ ನಾನು ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ, ಚೆಕ್ಔಟ್ ಮಾಡಿದ್ರೆ ಸುತ್ತಮುತ್ತ ಏನಾರ ಇದ್ರೆ ನೋಡಿ ಅದರ ಅಡ್ರೆಸ್ ಹಾಕ್ತೀನಿ. ಸೊ ಮಧ್ಯಾಹ್ನ ಹೊತ್ತು ಒಂದು 12 ಗಂಟೆ ಮೇಲೆ ಈ ಕಡೆ ಸುತ್ತಮುತ್ತ ಇದ್ದೀರಂತಂದರೆ ಡೆಫಿನೆಟ್ಲಿ ಬಂದು ಟ್ರೈ ಮಾಡ್ಬೋದು. ಒಂದು ಒಳ್ಳೆ ನಾನ್ ವೆಜ್ ಊಟ ಬಜೆಟ್ ಫ್ರೆಂಡ್ಲಿ ರೇಟಲ್ಲಿ ತಿನ್ಬೇಕಂತಂದರೆ ಡೆಫಿನೆಟ್ಲಿ ಬಂದು ನೀವು ಇಲ್ಲಿ ಟೇಸ್ಟ್ ಮಾಡಿಕೊಂಡು ಹೋಗ್ಬೋದು. ಸರ್ ನಿಮ್ಮ ಹೆಸರು?
ಅಶ್ವಥ್ ಅಂತ ಸರ್.
ಅಶ್ವಥ್ ಅಂತನಾ? ಸೊ ನಿಮ್ಮದೇ ಹೋಟ್ಲು?
ಅವು ನಮ್ಮದೇ ಸರ್.
ಓಕೆ, ಏನೇನು ಸಿಗುತ್ತೆ ನಿಮ್ಮ ಹತ್ರ?
ಸರ್ ಬೆಳಗ್ಗೆ ಟಿಫನ್ ಸಿಗುತ್ತೆ, ಮಧ್ಯಾಹ್ನ ಊಟ ಸಿಗುತ್ತೆ, ಮುದ್ದೆ, ರೈಸು, ಚಪಾತಿ, ಪರೋಟ, ಚಿಕನು, ಬೋಟಿ, ತಲೆ ಮಾಂಸ, ಬ್ರೆಡ್ಡು ಎಲ್ಲ ಮಾಮೂಲಿ ಸರ್.
ಓಕೆ, ಹಾಂ, ಎಲ್ಲ ರೇಟ್ ಎಷ್ಟು?
70 ರೂಪಾಯಿಂದ 80 ರೂಪಾಯಿ, ಬೋಟಿ 80, ತಲೆ ಮಾಂಸ 80 ರೂಪಾಯಿ.
ಅಂದರೆ ನಿಮ್ಮ ಹತ್ರ ಮಿನಿಮಮ್ ಶುರು ಆಗೋದು ಎಷ್ಟರಿಂದ?
40 ರೂಪಾಯಿಂದ ರೈಸು, ಮುದ್ದೆ 20 ರೂಪಾಯಿ.
ಹಾಂ,
ಮುದ್ದೆ ನಾವು ಚನ್ನರಾಯಪಟ್ಟಣದಿಂದ ರಾಗಿ ತಂದು ಇಲ್ಲೇ ಬೀಸ್ಕೊಂಡು ಮಾಡ್ತೀವಿ.
ಎಲ್ಲ ಇಲ್ಲೇ ಮಾಡಿ.
ಹಾಂ, ಎಲ್ಲ ನಾಟಿ ಫುಡ್ಡು ಸರ್ ನಮ್ಮದು.
ಎಷ್ಟು ವರ್ಷ ಆಯ್ತು ಸರ್ ಶುರು ಮಾಡಿ ಇದೇ ಜಾಗದಲ್ಲಿ?
ಆಯಿತು ಸರ್, ನಮ್ಮದು 2003ಯಲ್ಲೇ ಸ್ಟಾರ್ಟ್ ಮಾಡಿದ್ದು, ಇದೇ ಜಾಗದಲ್ಲಿದ್ದೀವಿ.
ಇದೇ ಜಾಗದಲ್ಲಿ
23 ವರ್ಷ ಆಯಿತು ಸರ್ ನಮ್ಮದು.
23 ವರ್ಷ ಆಯ್ತು ಆಲ್ಮೋಸ್ಟ್ ಇದೇ ಜಾಗ.
ಹ್ಞೂ ಹೌದು ಸರ್.
ಇದು ಅಡ್ರೆಸ್ ಎಕ್ಸಾಕ್ಟ್ಲಿ ಎಲ್ಲಿ ಬರುತ್ತೆ?
Domlur ring road sir.
Address description ಹಾಕಿರ್ತೀನಿ, ಚೆಕ್ಔಟ್ ಮಾಡ್ಕೊಳ್ಳಿ. ಸೊ ತುಂಬ ಫಾಸ್ಟ್ ಮೂವಿಂಗ್ ಅಂದರೆ ಯಾವ ಡಿಶ್ಶು ಜನ ಜಾಸ್ತಿ ತಿಂತಾರೆ?
ಬೋಟಿ, ಬೋಟಿ, ತಲೆ ಮಾಂಸ, ಬ್ಲೆಡ್ಡು, ಚಿಕನ್ ಜಾಸ್ತಿ.
ಚಿಕನ್ ಇವೆಲ್ಲ. ಸೊ ಇವ್ರ ಹತ್ರ ಸಿಗೋದು ಬಂದು ಅದು ಆಲ್ಮೋಸ್ಟ್ ಒಂದು ನಿಮ್ಗೆ ಹೇಳ್ದಂಗೆ ಸ್ಟಾರ್ಟಿಂಗಲ್ಲಿ 3ರಿಂದ 4 ಐಟಮ್ಸು. ಬಟ್ ಅದನ್ನೇ ಜಾಸ್ತಿ ಜನ ಬಂದು ಇಷ್ಟಪಡ್ತಾರೆ. ಜಾಸ್ತಿ ಜನ ಬಂದು ಚಿಕನು, ಬೋಟಿ ಇವೆಲ್ಲ ತಿಂತಾರೆ. ನೋಡಿರ್ತೀರಾ, ಮತ್ತು ಅವ್ರು ಮಾತಾಡಿರ್ತಾರೆ, ಜೊತೆಗೆ ನಾನು ಟ್ರೈ ಮಾಡಿರ್ತೀನಿ. ನನಗೆ ಇದರಲ್ಲಿ ಅವರ ಚಿಕನ್ ಕರಿ ಇತ್ತಲ್ಲ, ಅದು ಭಾಳ ಇಷ್ಟ ಆಯಿತು. ಸೊ ಚಿಕನ್ ಕರಿ ಏನೋಪ್ಪ ಕಾಂಟ್ರಾಸ್ಟ್ ಹಿಂಗೆ ಹೊಡಿತೈತೆ, ಪರೋಟ ಐತೆ. ಬಟ್ ನನಗೆ ಒಂದೇ ಒಂದು ಏನು ಗೊತ್ತಾ, ಈಗ ಇವರು ಕವರಲ್ಲಿ ಹಾಕಿ ಕೊಡ್ತಾವ್ರೆ, ಅಲ್ಯೂಮಿನಿಯಂ ಫಾಯಿಲ್ ಕವರಲ್ಲಿ. ಬಟ್ ಮುಂದೆ ಬಾಳೆಯಲ್ಲಿ ಹಾಕಿ ಅದ್ರಲ್ಲಿ ಸರ್ವ್ ಮಾಡಿದ್ರೆ ಇನ್ನೂ ಸಗದಾಗಿರುತ್ತೆ. ಮುಂದೆ ಒಂದು ಇವ್ರ ಹತ್ರ ಹೇಳ್ಬೇಕನ್ಸಿದ್ದು ಅದನ್ನೇ. ಸೊ ಈ ವಿಡಿಯೋ ನೋಡ್ತಿದ್ದೀರಾ ಸರ್, ಖಂಡಿತವಾಗ್ಲೂ ನಿಮಗೆ ಹೇಳಿರ್ತೀನಿ ನಾನು, ಅದನ್ನು ಸ್ವಲ್ಪ ಆದಷ್ಟು ಬೇಗ ಅದನ್ನು ಸ್ವಲ್ಪ ಅದನ್ನು ಚೇಂಜ್ ಮಾಡ್ಕೊಳ್ಳಿ, ಖಂಡಿತವಾಗ್ಲೂ ಇನ್ನೂ ಚೆನ್ನಾಗಿರುತ್ತೆ. ಊಟದ್ರಲ್ಲಿ ಯಾವುದು ಲೈಕು ಕಡಿಮೆ ಅನ್ನೋದು ಯಾವುದೂ ಇಲ್ಲ. ಸೊ ರೈಸ್ಗಿಂತ ಹಿಡಿದು ಎಲ್ಲ ಚೆನ್ನಾಗಿತ್ತು. ಬಟ್ ನನ್ನ ಫೇವ್ರೇಟ್ ಬಂದು ಈ ಸ್ಪಾಟಲ್ಲಿ ಚಿಕನ್ ಕರಿ. ಅಥವಾ ನಿಮಗೆ ಬೇರೆ ಏನಾರ ಡಿಶ್ ಇಷ್ಟ ಅಂದ್ರೂ ಖಂಡಿತವಾಗ್ಲೂ ಟ್ರೈ ಮಾಡಿ. ಬಿಸಿಲು ಬಂದು ನಮ್ಮೂರಲ್ಲಿ ಈ ಸತಿ ತುಂಬ ಜಾಸ್ತಿ ಇದೆ ಈ ವರ್ಷ. ಮೊನ್ನೆ ನೋಡಿದೆ ಯಾವುದೊಂದು ವೆದರ್ ರಿಪೋರ್ಟಲ್ಲಿ, ಇಲ್ಲಿಗಿಂತ ಜಾಸ್ತಿ ನಮ್ಮ ಬೆಂಗಳೂರಲ್ಲಿ ಈ ವರ್ಷ ಬಿಸಿಲು ತುಂಬ ಎರ್ರ ಬೇರೆ ಹೊಡಿತೈತೆ. ಸೊ ನಾನು ಹೇಳೋದಷ್ಟೇ, ಸೊ ಆರಾಮಾಗಿ ಮನೆಯಲ್ಲೇ ಇರಿ, ಕೆಲ್ಸಕ್ಕೆ ಹೋದಾಗ ಕೆಲ್ಸಕ್ಕೆ ಹೋಗಿ ಆರಾಮಾಗಿ ಬನ್ನಿ, ನಮ್ಮ ಥರ ತಿರುಗಾಡಬೇಡಿ. ಆದರೆ ನಾವು ತಿರುಗಾಡಲೇಬೇಕು, ಬೇರೆ ಆಪ್ಷನ್ ಇಲ್ವಲ್ಲ. ನಿಮಗೆ ಒಂದು ಒಳ್ಳೊಳ್ಳೆ ಜಾಗ ತೋರಿಸ್ಬೇಕಂದ್ರೆ ತಿರುಗಾಡಲೇಬೇಕು, ಒಳ್ಳೊಳ್ಳೆ ಸ್ಪಾಟು ನಿಮಗೆ ತೋರಿಸ್ಕೊಡ್ಬೇಕಲ್ಲ, ಅದು ನಮ್ಮ ಒಂದು ಕರ್ತವ್ಯವಾಗಿದೆ. ಸೊ that's it ಅಂತ I hope ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಖಂಡಿತವಾಗ್ಲೂ ಲೈಕ್ ಮಾಡಿ, ಶೇರ್ ಮಾಡಿ, ಜೊತೆಗೆ ಸಪೋರ್ಟ್ ಮಾಡಿ, ಓಕೆನಾ? ಸೊ ನಾಳೆ ಇನ್ನೊಂದು ಹೊಸ ವಿಡಿಯೋಲಿ ಸಿಗೋಣ. Until then, bye from Shar.